ಎಲ್ಲ ಅವ್ರು ಹಾಕಿರೋ ಕಸ ಎಲ್ಲ ತಂದು ಅವ್ರ ಶಾಪ್ ಮುಂದೆನೆ ಸುರಿದಿದ್ದೀವಿ ಸರ್. ಈಗ್ಲಾರು ಅವರಿಗೆ ಮನವರಿಕೆ ಹಾಕ್ಬೇಕು, ನೆಕ್ಸ್ಟ್ ಟೈಮ್ ಹಾಕ್ಬಾರ್ದು, ಗಾಡಿಗೆ ಹಾಕ್ಬೇಕು ಅಂತ.
ಇಷ್ಟೆಲ್ಲ ಎಲ್ಲ ಸುಟ್ಟೋಗಿದೆ, ಕಸ ಎಲ್ಲ ಸುಟ್ಟೋಗಿದೆ.
ಪ್ರತಿಯೊಂದು ಮನೆ ಮನೆಗೂ ಹೋಗಿ
ಕಸ ಎಲ್ಲ ಹಾಕ್ತಿದ್ರಿ ಇವರು?
ಖಾಲಿ ಜಾಗಕ್ಕೆ ಹಾಕಿದ್ದಾರೆ ಸರ್, ಇಲ್ಲೇ ಇಲ್ಲೇ ಪಕ್ಕ ಇರುವಂತ.
ಖಾಲಿ ಜಾಗಕ್ಕೆ ಬ್ರಿಡ್ಜ್ ಹತ್ರ ತಗೊಂಡೋಗಿ ಹಾಕ್ತಾರೆ ಸರ್.
ಇವತ್ತು ಬೆಳಿಗ್ಗೆ ಹಾಕಿದ್ದ ಇವತ್ತು?
ಇದು ಈಗ ಜಸ್ಟ್ ಈಗ ನೈಟ್ ನೈಟು
ಹೌದು, ಈಗ ಜಸ್ಟ್ ಹಾಕಿ ಬೆಂಕಿನೂ ಹಾಕಿದ್ದಾರೆ ಸರ್, ಬೆಂಕಿ ಹಾಕಿದ್ದಾರೆ.
ನಿಮ್ಗೆ ಕಳಿಸ್ತೀನಿ ನೋಡಿ. ಅದು ತಿಳ್ಕೊಳ, ನೀನು ನೋಡ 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 ಅನ್ನೋಕ್ಕಿಂತ ಕಸ ತಗೊಂಬಂದು ಕಸ ಸುರಿಬೇಕಿಲ್ಲ.
ಹಾ, ಏನಾದ್ರು ಮಾಡ್ಲಿ ಸರ್, ನಮ್ ಕೆಲಸ ನಾವು ಮಾಡ್ಬೇಕು.
ಅವನೇ
ಈಗ ಮಹಾನಗರ ಪಾಲಿಕೆಯಿಂದ ದಂಡ ಹಾಕ್ತಾ ಇದ್ದೀರಾ?
ಹೌದು ಸರ್, ದಂಡ ಹಾಕ್ತಾ ಇದೀವಿ, ಐನೂರು ರೂಪಾಯಿ ದಂಡ ಹಾಕ್ತಿದೀವಿ ಸರ್ ಇವಾಗ.
ಎಷ್ಟು ಹಾಕಿದ್ದೀರಾ?
ಹತ್ತು ಸಾವಿರ ಹಾಕಿ ಅವ್ರಿಗೆ. ಐನೂರು ರೂಪಾಯಿಗೆಲ್ಲ ಬಗ್ಗಲ್ಲ ಅವರು, ಹತ್ತು ಸಾವಿರ ಹಾಕ್ಬೇಕು ಅವ್ರಿಗೆ.
ಅದಕ್ಕೆ
ಯಾಕಂದ್ರೆ ಸುಮಾರು ಸಲ ಹಾಕಿದೀವಿ ಅವ್ರಿಗೆ.
ಅದು ನಮಗೆ ಅದ ಅಥಾರಿಟಿ ನಮ್ಗೆ ಹೆಲ್ತ್ ಇನ್ಸ್ಪೆಕ್ಟರ್ ಬರ್ಬೇಕು ಸರ್.
ಅವ್ರಿಗೆ ಲೈಸೆನ್ಸು ಇಲ್ಲ, ಅವ್ರಿಗೆ ಲೈಸೆನ್ಸು ಅಂಗಡಿ ಇದೆ ಇದು. ಒಂದು ಎರಡು ಮೂರು ನಾಲ್ಕು ಐದು ಆರು.
ಎಲ್ಲ ಇದೆ.
ಆಯ್ತು ಆಯ್ತು, ಲೈಸೆನ್ಸ್ ಕೊಡಿ ಅದು.
ಅದೆಲ್ಲ ಏನಾಯ್ತು ಅಂತ.
ಹಾಂ ಅಪ್ಪ, ಹಾಂ ಕಸ ಕೊಡೋದು
ಅಲ್ಲ, ತಂತ ಬೆಂಕಿ ಹಾಕಿದ್ರೆ ಹೆಂಗಣ? ಹಾಕಿದ್ದಾರೆ. ಎರಡ್ ಸತಿ ಬಂದು ಅಂಗಡಿಯವ್ರು ಇಲ್ಲೇ ಒಳಗಡೆ ಬಂದು ಹೇಳ್ಬಿಟ್ಟು ಹೋಗಿದೀವಿ.
ನೀವು ತೆಗಿಯಲ್ಲ. ಹಾಂ, ನೀನು ತೆಗಿಯಪ್ಪ ಕ್ಯಾಮ್ರಾ. ಬಾಯ್.
ಸರಿ, ಇನ್ಮೇಲೆ ಹಾಕಲ್ಲ ಅಂತ ಹೇಳ್ಬಿಡಿ. ಇನ್ಮೇಲೆ ಹಾಕಕ್ ಇನ್ಮೇಲೆ ಹಾಕಲ್ಲ ಅಂತ ಹೇಳ್ಬಿಡಿ ಸಾಕು.
ಕ್ಲಿಯರ್ ಮಾಡಿ ಫಸ್ಟು.
ಹಾ, ಹಾಕಲ್ಲ ಅನ್ನಿ. ಹಾಕಲ್ಲ ಅಂದ್ರೆ ಆಯ್ತು.
ಹಾಂ ಹಾಂ ಪುಟ್ಟ, ಈಗ ಅವ್ನು ಕೆಲಸ ಮಾಡಿ ಆಚಾರ, ಅವ್ರಿಗೆ ದಂಡ ಹಾಕಿ ಕೆಲಸ.
ಏ ಬಿಡು ಯಾಕರಮ್ಮ.
ನಿಮ್ಮ ಲೈಸೆನ್ಸ್ ಅವೆಲ್ಲ
ಆಮೇಲೆ ನೀವೇ ಹೇಳ್ತಿದ್ದೀರಣ್ಣ, ಇಲ್ಲ ಹಾಕೋದಿಲ್ಲ, ಕೆಳಗಡೆ ತಗೊಂಡೋಗಿ ಹಾಕ್ತೀನಿ ಅಂತ.
ನೀವೇ ಹಾಕ್ತೀರಾ ಅಂತ ಇದ್ದೀರಾ.
ಸರ್, ನೀವು ಹಾಕಿರೋದೆಲ್ಲ ಸರ್ ನೋಡಿ, ಎಲ್ಲ ಪ್ರೂಫ್ ಎಲ್ಲ ಇದೆ.
ಯಾರ್ದು? ನಮಗೆ ಬೇರೆಯವರಲ್ಲ, ಇಲ್ಲಿ ಸರೌಂಡಿಂಗ್
ಕೆಳಗಡೆ ಎಲ್ಲ ಹಾಕ್ತೀರಾ? ಕೆಳಗಡೆ ಎಲ್ಲ ಹಾಕ್ತೀರಾ? ಕೆಳಗಡೆ ಎಲ್ಲ ಹಾಕ್ತೀರಾ? ಎಲ್ಲಿ?
ಏ ಅಪ್ಪ,
ಹಾ, ಬೀಚ್ ಒಳಗೆ ಹಾಕ್ತಾರ.
ಎಲ್ಲ ಹಾಕ್ತದೆ ನಮ್ಗೆ ಗೊತ್ತು. ಫೈನ್ ಹಾಕಿ ಅವ್ರಿಗೆ ಹತ್ತು ಸಾವಿರ ಫೈನ್ ಹಾಕಿ.
ಹಾಕ್ಬಾರ್ದು ನೀವೆಲ್ಲ ನೀಟಾಗಿ ಇದ್ ಮಾಡಿದ್ರಲ್ವಾ ನಮಗೂ ಸ್ವಲ್ಪ ಇದಾಗೋದು.
ಲೈಸೆನ್ಸ್ ಫೈನ್ ಎಲ್ಲ ಹಾಕಿ. ಹಾಂ,
ಎಷ್ಟು ಬೆಂಕಿ ಹಾಕಾರಮ್ಮ ಅಲ್ಲಿ?
ಸೂರ್ಯ ಇವನು ಯಾವ
ಇಲ್ಲ, ಗಾಡಿ ಅಲ್ಲಿ ನಿಲ್ಸ್ಕೊಂಡಾರೆ.
ಸೂರ್ಯ ಅಲ್ಲಿಗೆಲ್ಲ ಹೋಯ್ತಾರೆ, ಹೋಯ್ತಲ್ಲ.
ಅಲ್ಲಿ ಎಷ್ಟು ಉರಿತಿದೆ ಗೊತ್ತಾ ಸರ್ ಅಲ್ಲಿ?
ಟಾಟಾ ತಂದು ಸೂರ್ಯ ಹೇಳ್ತೀನಿ, ಹೋಗು ಹೋಗು.
ನಾವ್ ಯಾರು ದಿನ ಬರೋದು ಬೆಂಕಿ ಹಾಕೋದು.
ಕಸ್ಟಮರ್ ಇರೋದಿಲ್ಲ ಅಂತ ನಾವು ಅರ್ಧ ಗಂಟೆ ಎಲ್ಲ ದಿನ ಎಲ್ಲ ಇಲ್ಲೇ ತುಂಬಾ.
ಎರಡ್ ಸತಿ ಪರಶುರಾಮ್ ನಾನು ಬಂದ್ ಬಂದ್ ಹೇಳ್ಬಿಟ್ಟು ಹೋಗಿದ್ವಿ ಅವ್ರು.
ಒಂದು ಹತ್ತು ಸಲ ಹೇಳಿದ್ವಿ ಅವ್ರಿಗೆ.
ಈಗ ಸರ್ ನಾವು ಚೀಲ ತಗೋಬೇಕಾರಲ್ಲ, ಅಕ್ಕಪಕ್ಕ ಇರೋರು ಹೇಳಿದ್ರು, ಈ ಅಂಗಡಿಯವರನ್ನೇ ಹೇಳ್ ಕಳ್ಸಿದ್ರು ನೀಟಾಗಿ ನಮಗೆ.
ಏನು ಸರ್ ಸಮಸ್ಯೆ?
ಇಬ್ರು ಬಂದು ಹೇಳ್ಬಿಟ್ಟು ಹೋಗಿದ್ವಿ.
ಹಾ,
ಸರ್ ನಮಸ್ಕಾರ.
ಹೇಳಿ ಸರ್.
ಇವರು ಪಾತ್ರೆ ಅಂಗಡಿ ಮತ್ತು ಇದೆಲ್ಲ ಪ್ಲಾಸ್ಟಿಕ್ ಅಂಗಡಿ ಇದೆಲ್ಲ ಪ್ರತಿ ಸಲಿನೂ ಬಂದು ಅವ್ರು ಇಲ್ಲಿ ಕಸದ ಪ್ಯಾಂಟ್ ಇದೆಯಲ್ಲ ತಗೊಂಬಂದ್ರೆ ಹಾಕ್ತಲೇ ಇರ್ತಾರೆ. ನಾವು ಎಷ್ಟೋ ಸಲ ಬಂದು ನಾನು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ಹಿಂಗೆ ಹಾಕ್ಬೇಡಿ ಕಣ್ರಪ್ಪ, ತಗೊಂಬಂದು ನಗರಸಭೆ ಆಟೋ ಇದೆ, ನಿಮ್ಗೆ ಹಾಕೋಕ್ಕಾಗಲಿಲ್ಲ, ಅವ್ರು ಹಾಕ್ಸ್ಕೊಳ್ಳಿಲ್ವ, ನನಗೆ ಫೋನ್ ಮಾಡಿ ನಾನು ಗಾಡಿಗೆ ಕಳಿಸ್ತೀನಿ, ಹಾಕ್ಬೇಡಿ ಅಂತ ಹೇಳಿದ್ವಿ. ಆದರೂ ಬಂದು ಬಂದು ಇಲ್ಲಿ ಕಸ ಹಾಕಿ ಬೆಂಕಿ ಹಾಕೋದು. ಇಲ್ಲಿ ಅರವಿಂದ ಸ್ಕೂಲು ಮತ್ತು ಆನಂದ್ ಲಾಯರ್ ಮನೆ ಹತ್ರ ಎಲ್ಲ ಬಂದು ನೈಟ್ ಹೊತ್ತೆಲ್ಲ ಬಂದು ಆ ಬೆಂಕಿ ಹಾಕೋದು, ಸುಡೋದು. ಈಗ ಅವರು ಈ ಕೆಲಸ ಮಾಡೋ ಅಮ್ಮ ರೆಡ್ ಹ್ಯಾಂಡಾಗೆ ಸಿಕ್ಕಿದ್ದಾರೆ.
ಈಗ ನೀವು ಅದಕ್ಕೆ ಏನು ಮಾಡಿದ್ರಿ ಸರ್? ಈಗ
ಈಗ ಅದಕ್ಕೆ ಅಂಗಡಿ ಸು ಈಗ ಅಂಗಡಿ ಮುಂದ್ಗಡೆ ಸುರಿದು ಈಗ ಅವ್ರಿಗೆ ದಂಡ ಹಾಕ್ತಿದ್ವಿ ಹತ್ತು ಸಾವಿರ.
ದಂಡ ಎಷ್ಟು ಹಾಕ್ತಿದ್ದೀರಾ ಸರ್?
ಒಂದು ಹತ್ತು ಸಾವಿರ ಹಾಕ್ತೀವಿ, ನೋಡೋಣ ಅವ್ರು ಎಷ್ಟು ಹಾಕ್ತಾರೆ ನೋಡೋಣ. ಇವ್ರು ಹಾಕ್ತಾರೆ, ಇವ್ರು ದಂಡ ಹಾಕೋದು. ಬನ್ನಿ ಮೇಡಮ್.
ಸರ್, ನಾವು ಕಮ್ಯುನಿಟಿ ಮೊಬಲೈಸರ್ಸು ಸರ್. ಆಲ್ರೆಡಿ ಇವ್ರಿಗೆ ಏನು ಅಂದರೆ ಎರಡು ಸರಿ ವಾರ್ನಿಂಗ್ ಆಗಿದೆ ಹಾಕ್ಬೇಡಿ ಅಂತ.
ಬರಮೇಲಿ ತಗೊಳಮಲ್ಲಿ, ತಗೊಳಮಲ್ಲಿ, ನಡೆಮಲ್ಲಿ, ಬರಮಲ್ಲಿ,
ಅಣ್ಣ ಕೆಲ್ಸಕ್ಕೆ ಬಂದಿದ್ದಾನ, ಅಲ್ಲಿ ಕೆಲ್ಸಕ್ಕೆ ಬಂದಿದ್ ಬಿಡಿ.
ಬನ್ನಿ, ತಗೋದು,
ಏನ್ ತಕೊಳ್ಳಿ?
ತಗೊಳಮ್ಮ, ತಗೋ, ತಗೊಳ್ಳಿ,
ಬೆಂಕಿ ತಕೊಳ್ಳ? ಅಲ್ಲಿ ಬೆಂಕಿ ತಕೊಳ್ಳ?
ತೆಗಿಯಮ್ಮ ಇಲ್ಲಿ, ನಿಮ್ಮ ತಗೊಳಮ್ಮ ಇಲ್ಲಿ,
ಏನ್ ತಕೊಳ್ಳಿ? ಕೆಲ್ಸಕ್ಕೆ ಬಂದಿದ್ದಾನ, ಕೆಲ್ಸಕ್ಕೆ ಬಂದಿರೋದು.
ತೆಗಿ, ತಗೊಳಮ್ಮ ಇಲ್ಲಿ, ಬಾರಮ್ಮ ಇಲ್ಲಿ,
ಅಯ್ಯ ಛೀ ಅಂದ್ರೆ ಎದ್ದೆ, ನಂದೇನ್ ತಪ್ಪು?
ಸುಮ್ಮನೆ ಸ್ಟೇಷನ್ ನೋಡಿ ಅಲ್ಲಿ. ನಾನು ಹತ್ತು ಸಲ ಹೇಳ್ತೀನಿ, ಹತ್ತು ಸಲಿನೂ ಬಂದು ಹೇಳಿದ್ದೀನಿ. ಇವ್ರು ಬಂದು ಗಲಾಟೆನೂ ಮಾಡಿದ್ದಾರೆ, ಗಲಾಟೆನೂ ಮಾಡಿದ್ದಾರೆ ನನ್ನ ಹತ್ರ. ಚಾಕ್ ತಗೊಂಡು ಗಲಾಟೆ ಮಾಡಿದ್ದಾರೆ, ಚಾಕ್ ಇಟ್ಕೊಂಡು ಒಳಗಡೆ ಊರಲ್ಲಿ. ಓ ಪುಟ್ಟ ಪುಟ್ಟ ಒಳಗಡೆ
ಏನು ಕೊಡೋದ್ ಬೇಡ, ನಿಮ್ ಕೆಲಸ ಏನು?
ಹೇಳಿದ್ ಹೇಳಿದ್ವಿ.
ಕಸ ಬಂದಾಗ ಕಸ ಗಾಡಿ ಬಂದಾಗ ಕಸ ಹಾಕ್ಬೇಕು. ಅವ್ರಿಗೆ ಮತ್ತೆ ನಿಮ್ ಹುಡುಗರು ಏನಿಲ್ಲ, ನಾವು ಅವ್ರು ಎಲ್ಲೂ ಹಾಕಲ್ಲ.
ಡೋರ್ ತೆಗಿ.
ನೀನೇ ಒಂದ್ಸಲಿ ಅಪ್ಪ, ನೀನೇ ಒಂದು ಒಂದು ಐದಾರು ಸಲ ರಿಕ್ವೆಸ್ಟ್ ಮಾಡ್ಕೊಂಡು
ಒಂದ್ಸತಿ ಏನಾದ್ರು ಮಾಡ್ಕೊಡಿ.
ಒಂದ್ಸಲಿ
ಮುಂದೆ ಮುಂದೆ ಇರೋದು. ಈಗ ನೀವು ಪರಿಚಯ ಇರೋರು.
ನಾನು ನಿಮಗೆ ವಿಡಿಯೋ ಕಳಿಸ್ತೀನಿ, ಬನ್ನಿ.
ಸರ್, ಆಲ್ರೆಡಿ ಎರಡ್ ಸರಿ ನಿಮಗೆ ಇಷ್ಟು ಕೂಲಾಗಿ ಹೇಳ್ಬೇಡಿ ಸರ್.
ಕೃಷ್ಣ
ಎರಡ್ ಸರಿ ಕಂಪ್ಲೇಂಟ್ ಆಗಿದೆ, ಆದ್ರೂ ಹೇಳಿದ್ರು ನೀವು ಮತ್ತೆ ಚೇಂಜ್ ಮಾಡ್ಕೊಂಡಿಲ್ಲ ಸರ್.
ಹಾಂ ಅಪ್ಪ, ನಿಮಗೆ ಒಂದು ಹತ್ತು ಸಲ ಕೊಟ್ಟಿದ್ದೀವಿ.
ಈ ಸರ್ ಎಲ್ಲ ಬಂದು ವಾರ್ನಿಂಗ್ ಕೊಟ್ಟೋಗಿದ್ದಾರೆ ಆಲ್ರೆಡಿ. ವಾರ್ನಿಂಗ್ ಕೊಟ್ಟರು ಮಾಡಿದ ತಪ್ಪದು.
ಇವ್ರು ಬಂದ್ರು, ಬಂದು ನಮಗೆ ಹಿಂಗ್ ಕಸ ಹಾಕ್ತಿದಾರಂದ್ರು. ಅವತ್ತಿಂದ ಕಸ ಹಾಕದ್
ಮತ್ತೆ
ಇಲ್ಲ ಇಲ್ಲ ಇಲ್ಲ, ಆಗ್ತಾ ಇದ್ರ
ಬಿಟ್ಟಿದ್ರು.
ಹೇಗ್ ಬಂತು?
ಆಗ್ತಾ ಇದ್ರ ಆಗ್ತಾ ಇದ್ರ
ಇವತ್ತು ಯಾಕೆ ಹಾಕಿದ್ರಿ ಸರ್?
ಇವತ್ತು ನಮ್ಮ ಅಂಗಡಿ ಕೆಲ್ಸದವರು ನಾವ್ ಹಾಕಿಲ್ಲ.
ನೀವು ಅವ್ರ ಏ ಅರುಣ್ ಕಿಶೋರ್
ಆದ್ರೂ ಹೇಳೋದು ನಿಮ್ಮ ತಪ್ಪೇನೆ, ನಿಮ್ಮ ತಪ್ಪೇ. ನಿಮ್ಮ ಕಸ ಹೊರಗಡೆ ಹೋಯ್ತು ಅನ್ನೋದು ನಿಮ್ಮ ತಪ್ಪೇನೆ, ನಿಮ್ ತಪ್ಪೇನೆ.
ನೋಡಿ ಸರ್, ಅಲ್ಲಿ ನಿಮ್ ತಪ್ಪಂದ್ರೆ ಇವಾಗ ಅವ್ರು ಎತ್ಕೊಂಡು ಹೋಗಿ
ನೀವು ಅವ್ರಿಗೆ
ಹಾಂ,
ಹಾಕ್ಬಿಟ್ರೆ ನಾವೇನ್
ಈಗ ಅವ್ರಿಗೆ
ಅದ್ ತಪ್ಪಲ್ವಾ
ಮಾಡೋದು?
ಕೇಳ್ಬೋದಲ್ಲ, ನಿಮ್ಮನ್ನ ಕೇಳ್ಬೇಕು ನಾವು,
ಸರ್ ಅವ್ರಿಗೆ?
ಅವ್ರದ್ದೇ ಕಸ ಅಂತ
ನಿಮ್ಮನ್ನ ಕೇಳ್ಬೇಕು.
ನಮ್ದಲ್ಲ ಅಂತ ಹೇಳ್ತೀರಲ್ಲ ಸರ್.
ಹಾಕೋದಿಲ್ಲ ಸರ್, ಏನಕ್ಕೆ ಹಾಕ್ಬೇಕು ನೀವು?
ಸುಟ್ಟಾಕಿದ್ದಾರೆ, ಸುಟ್ಟಾಕಿದ್ದಾರೆ ಸರ್.
ಹಾಕಲ್ಲ, ನಿಮ್ ಆಟೋಗೆ ಇದು ಮಾಡಿ.
ನೋಡಿ ಸರ್, ಇಲ್ಲಿ ಬೆಂಕಿ ಹಾಕಿದಾರೆ ಸರ್
ಒಂದು ರೋಡ್ ಸುಟ್ಟಾಕಿದ್ದಾರೆ,
ಸರ್, ಒಂದ್ ಲಾಟ್ ನ ಸುಟ್ಟಾಕಿದಾರೆ, ಆದ್ರೂ ಅಷ್ಟು ಕಸ ಅಲ್ಲಿ
ಕಸಕ್ಕೆ.
ಒಂದು ರೋಡ್ ಕಸ ಸುಟ್ಟಾಕಿರೋದು.
ಉಳಿದಿದೆ. ಅವರು ಒಪ್ಕೋಬೇಕು ಸರ್, ನಾನೇ ಹಾಕಿರೋದು, ನೆಕ್ಸ್ಟ್ ಟೈಮ್ ಹಾಕಲ್ಲ ಅಂತ ಒಪ್ಕೊ
ನನ್ನ ನಂಬರ್ ಕೊಟ್ಟಿದ್ದೀನಿ, ಆಟೋ ನಂಬರ್ ಕೊಟ್ಟಿದ್ದೀನಿ, ವಾರ್ಡು ಕೆಲಸ ಮಾಡೋ ನಂಬರ್ ಕೊಟ್ಟಿದ್ದೀನಿ. ನೀವು ಗಲಾಟೆ ಒಂದ್ ನಿಮಿಷ ಇರಿ ಸರ್. ಅಲ್ಲಿ ಗಲಾಟೆಗೂ ಬಂದ್ರಿ ನೀವು. ಯಾರು ಅಡ್ಡೆ ನಮ್ಗೆ ಕರ್ಕೊಂಡ್ಬಂದು ಇಲ್ಲಿ ಒಳಗಡೆ ಗಲಾಟೆನೂ ಮಾಡ್ಸಿದ್ರಿ. ಒಂದ್ ನಿಮಿಷ ಇರಿ. ಹ್ಮ್ ಚಾಕ್ ಇಟ್ಕೊಂಡೆಲ್ಲ ಗಲಾಟೆ ಮಾಡ್ಸಿದ್ರಿ. ಒಂದ್ ನಿಮಿಷ ಇರಿ, ನಮ್ಗೆಲ್ಲ ಗೊತ್ತೈತೆ.
ನಾವು ಹೇಳ್ತವ್ರೆ ಅಂದ್ರೆ ನೀವು ಕೇಳ್ಕೋಬೇಕು, ಅರ್ಥ ಮಾಡ್ಕೋಬೇಕು ಸರ್, ಅರ್ಥ ಮಾಡ್ಕೋಬೇಕು.
ನೀವೆಲ್ಲ ಮಾಡಿದಿರ, ನೀವೆಲ್ಲ ಪ್ರತಿಯೊಂದು ಮಾಡಿದ್ರ. ನೀವು ನೀವು ತೋರ್ಸಿದ್ರಿ ಪುಟ, ನೀವು ಚಾಕ್ ಇಟ್ಕೊಂಡು ತೋರ್ಸಿದ್ರಿ ರೆಕಾರ್ಡಲ್ಲಿ.
ಹೇಳಕ್ ಆಗಲ್ಲ
ನಿಮ್ಗೆ ಹತ್ತು ಸಾವಿರ ಹಾಕಿ, ಹತ್ತು ಸಾವಿರ ಹಾಕಿ, ಹಾಕ್ಲಿಲ್ಲ ಅಂದ್ರೆ ಬೀಗ ಹಾಕ್ಸ್ತೀನಿ. ಒಂದು ರೋಡ್ ಸುಟ್ಟಾಕಿರೋದು, ಸುಟ್ಟು ಹಾಕ್ತಾನೆ ಇದಾರೆ.
ಒಂದ್ಸತಿ ಎರಡ್ ಸತಿ ಅಲ್ಲ, ಎಷ್ಟೋ ಸತಿ ಆಗೈತಿ.
ಹಾ ಅಪ್ಪ, ಹಾ ನೀವು ಕಂಪ್ಲೇಂಟ್ ಕೊಡು.
ಅಲ್ಲ, ತಂತ ಬೆಂಕಿ ಹಾಕಿದ್ರೆ ಹೆಂಗಣ? ಹಾಕಿದ್ದಾರೆ. ಎರಡ್ ಸತಿ ಬಂದು ಅಂಗಡಿಯವ್ರು ಇಲ್ಲೇ ಒಳಗಡೆ ಬಂದು ಹೇಳ್ಬಿಟ್ಟು ಹೋಗಿದೀವಿ.
ನೀವು ತೆಗಿಯಲ್ಲ. ನೀವು ತೆಗಿಯಪ್ಪ ಕ್ಯಾಮ್ರಾ. ಬಾಯ್.
ಹಾಕಲ್ಲ ಅಂತ ಹೇಳ್ಬಿಡಿ.
ಅವತ್ತು ಗಂಟೆ ಕಸ್ಟಮರ್ಸ್ ಏನ್ ಮಾಡ್ಬೇಕು ನನಗೆ?
ಹಾಕಲ್ಲ ಅಂತ ಹೇಳ್ಬಿಡಿ ಸಾಕು.
ತೋರಿಸ್ತೀನಿ, ಬನ್ನಿ, ಕ್ಲಿಯರ್ ಮಾಡಿ ಫಸ್ಟು.
ಅಟ್ಲೀಸ್ಟ್ ನೀವು ಹಾಕಿದ್ರೆ ಹಾಕಿದ್ರೆ ನೆಕ್ಸ್ಟ್ ಟೈಮ್ ಹಾಕಲ್ಲ ಅಂತ ಒಪ್ಕೊಳ್ಳಿ, ಒಪ್ಕೋದೇ
ಹಾ, ಹಾಕಲ್ಲ ಅನ್ನಿ. ಹಾಕಲ್ಲ ಅಂದ್ರೆ ಆಯ್ತು.
ಹಾ ಹಾ ಈಗ ಅವ್ನು ಕೆಲಸ ಮಾಡಿ ಆಚಾರ, ಅವ್ರಿಗೆ ದಂಡ ಹಾಕಿ ಹೇಳ್ತೀನಿ.
ಹೇಳಿ ಬಿಡು, ಯಾಕಂದ್ರೆ ಹೇಳಿ.
ಹ್ಞೂ.
ನಿಮ್ ಬೇಸ ಸರ್.
ಆಮೇಲೆ ನೀವೇ ಹೇಳ್ತಿದ್ರಣ್ಣ, ಇಲ್ಲ ಹಾಕೋದಿಲ್ಲ, ಕೆಳಗಡೆ ತಗೊಂಡೋಗಿ ಹಾಕ್ತೀನಿ ಅಂತ.
ನೀವೇ ಹೇಳ್ತಾ ಇದ್ದೀರಾ.
ಹಾಂ.
ಇವ್ರು ನೀವು ಹಾಕಿರೋದೆಲ್ಲ ಸರ್ ನೋಡಿ, ಇದೆಲ್ಲ ಪ್ರೂಫ್ ಎಲ್ಲ ಇದೆ.
ಯಾರ್ದು? ನಮಗೆ ಬೇರೆಯವರಲ್ಲ, ಇಲ್ಲಿ ಸರೌಂಡಿಂಗ್ ಎಲ್ಲ ಬಂದು ಕಂಪ್ಲೇಂಟ್ ಮಾಡಿರೋದು.
ಕೆಳಗಡೆ ಎಲ್ಲ ಹಾಕ್ತೀರಾ? ಕೆಳಗಡೆ ಎಲ್ಲ ಹಾಕ್ತೀರಾ? ಕೆಳಗಡೆ ಎಲ್ಲ ಹಾಕ್ತೀರಾ? ಎಲ್ಲಿ?
ಅಯ್ಯಪ್ಪ,
ಹಾ, ಬೀಚ್ ಒಳಗೆ ಹಾಕ್ತಾರ.
ಎಲ್ಲ ಹಾಕ್ತದೆ ನಮ್ಗೆ ಗೊತ್ತು. ಫೈನ್ ಹಾಕಿ ಅವ್ರಿಗೆ ಹತ್ತು ಸಾವಿರ ಫೈನ್ ಹಾಕಿ,
ಹಾಕ್ಬಾರ್ದು. ನೀವೆಲ್ಲ ನೀಟಾಗಿ ಇದ್ ಮಾಡಿದ್ರಲ್ವಾ ನಮಗೂ ಸ್ವಲ್ಪ ಇದಾಗೋದು.
ಲೈಸೆನ್ಸ್ ಫೈನ್ ಎಲ್ಲ ಹಾಕಿ. ಹಾಂ,
ಎಷ್ಟು ಬೆಂಕಿ ಹಾಕೋರಮ್ಮ ಅಲ್ಲಿ?
ಸೂರ್ಯ ಇವನ್ ಯಾವ ಸೂರ್ಯನೇ ಸೂರ್ಯ ಅಲ್ಲಿಗೆಲ್ಲ ಹೋಯ್ತಾರೆ, ಹೋಯ್ತಲೆ
ಇಲ್ಲ, ಗಾಡಿ ಅಲ್ಲಿ ನಿಲ್ಸ್ಕೊಂಡಾರೆ.
ಅಲ್ಲಿ ಎಷ್ಟು ಉರಿತಿದೆ ಗೊತ್ತಾ ಸರ್ ಅಲ್ಲಿ?
ಟ್ಯಾಕ್ಟ್ರ್ ತಂದು ಸೂರ್ಯ ಹೇಳ್ತೀನಿ, ಹೋಗು ಹೋಗು.
ನಾವ್ ಯಾರು ದಿನ ಬರೋದು ಬೆಂಕಿ ಹಾಕೋದು.
ಕಸ್ಟಮರ್ ಇರೋದಿಲ್ಲ ಅಂತ ನಾವು ಅರ್ಧ ಗಂಟೆ ಎಲ್ಲ ದಿನ ಎಲ್ಲ ಇಲ್ಲೇ ತುಂಬಾ.
ಎರಡ್ ಸತಿ ಪರಶುರಾಮ್ ನಾನು ಬಂದ್ ಬಂದ್ ಹೇಳ್ಬಿಟ್ಟು ಹೋಗಿದ್ವಿ ಅವ್ರು.
ಒಂದು ಹತ್ತು ಸಲ ಹೇಳಿದ್ವಿ ಅವ್ರಿಗೆ.
ಈಗ ಸರ್ ನಾವು ಚೀಲ ತಗೋಬೇಕಾರಲ್ಲ, ಅಕ್ಕಪಕ್ಕ ಇರೋರು ಹೇಳಿದ್ರು, ಈ ಅಂಗಡಿಯವರನ್ನೇ ಹೇಳ್ ಕಳ್ಸಿದ್ರು ನೀಟಾಗಿ ನಮಗೆ.
ಏನು ಸರ್ ಸಮಸ್ಯೆ?
ನಾವ್ ಯಾಕೆ ಬಂದು ಹೇಳ್ಬಿಟ್ಟು ಹೋಗಿದ್ವಿ.
ಹಾ.
ಸರ್ ನಮಸ್ಕಾರ.
ಹೇಳಿ ಸರ್.
ಇದು ಇದೇ ಪ್ರಶ್ನೆ ಅಲ್ಲ,
ಇವರು ಪಾತ್ರೆ ಅಂಗಡಿ ಮತ್ತು ಇದೆಲ್ಲ ಪ್ಲಾಸ್ಟಿಕ್ ಅಂಗಡಿ ಇದೆಲ್ಲ ಪ್ರತಿ ಸಲಿನೂ ಬಂದು ಅವ್ರು ಇಲ್ಲಿ ಕಸದ ಪ್ಯಾಂಟ್ ಇದೆಯಲ್ಲ ತಗೊಂಬಂದ್ರೆ ಹಾಕ್ತಲೇ ಇರ್ತಾರೆ.
ಬಂದು ಹೇಳ್ಬಿಟ್ಟು ಹೋಗಿದ್ವಿ ಅವ್ರು.
ನಾವು ಎಷ್ಟೋ ಸಲ ಬಂದು ನಾನು ಎಚ್ಚರಿಕೆನೂ ಕೊಟ್ಟಿದ್ದೀವಿ, ಹಿಂಗೆ ಹಾಕ್ಬೇಡಿ ಕಣ್ರಪ್ಪ, ತಗೊಂಬಂದು ನಗರಸಭೆ ಆಟೋ ಇದೆ, ನಿಮ್ಗೆ ಹಾಕೋಕ್ಕಾಗಲಿಲ್ಲ, ಅವ್ರು ಹಾಕ್ಸ್ಕೊಳ್ಳಿಲ್ವ, ನನಗೆ ಫೋನ್ ಮಾಡಿ ನಾನು ಗಾಡಿಗೆ ಕಳಿಸ್ತೀನಿ, ಹಾಕ್ಬೇಡಿ ಅಂತ ಹೇಳಿದ್ವಿ.
ಬೀರ್ನಳ್ಳಿ ಕೆರೆ ಬ್ರಿಡ್ಜು.
ಆದರೂ ಬಂದು ಬಂದು ಇಲ್ಲಿ ಕಸ ಹಾಕಿ ಬೆಂಕಿ ಹಾಕೋದು. ಇಲ್ಲಿ ಅರವಿಂದ ಸ್ಕೂಲು ಮತ್ತು ಆನಂದ್ ಲಾಯರ್ ಮನೆ ಹತ್ರ ಎಲ್ಲ ಬಂದು ನೈಟ್ ಹೊತ್ತೆಲ್ಲ ಬಂದು ಆ ಬೆಂಕಿ ಹಾಕೋದು, ಸುಡೋದು.
ಆ ಚಾನಲ್ ಒಳಗೆ ಬೀಚ್ ಒಳಗೆ ಅಲ್ಲೆಲ್ಲ
ಈಗ ಅವರು ಈ ಕೆಲಸ ಮಾಡೋ ಅಮ್ಮ ರೆಡ್ ಹ್ಯಾಂಡಾಗೆ ಸಿಕ್ಕಿದ್ದಾರೆ.
ಬೆಂಕಿ ಹಾಕೋರು.
ಈಗ ನೀವು ಅದಕ್ಕೆ ಏನು ಮಾಡಿದ್ರಿ ಸರ್ ಈಗ?
ಈಗ ಅದಕ್ಕೆ ಅಂಗಡಿ ಸು ಈಗ ಅಂಗಡಿ ಮುಂದ್ಗಡೆ ಸುರಿದು ಈಗ ಅವ್ರಿಗೆ ದಂಡ ಹಾಕ್ತಿದ್ವಿ ಹತ್ತು ಸಾವಿರ.
ಇನ್ನೊಂದ್ಸತಿ ಹಾಕ್ಬಾರ್ದು.
ದಂಡ ಎಷ್ಟು ಹಾಕ್ತಿದ್ದೀರಾ ಸರ್?
ಒಂದು ಹತ್ತು ಸಾವಿರ ಹಾಕ್ತೀವಿ, ನೋಡೋಣ ಅವ್ರು ಎಷ್ಟು ಹಾಕ್ತಾರೆ ನೋಡೋಣ. ಇವ್ರು ಹಾಕ್ತಾರೆ, ಇವ್ರು ದಂಡ ಹಾಕೋದು. ಬನ್ನಿ ಮೇಡಮ್ ಇವರೇ.
ಸರ್, ನಾವು ಕಮ್ಯುನಿಟಿ ಮೊಬಿಲೈಸರ್ಸು ಸರ್.
ಹೇಳಿ.
ಆಲ್ರೆಡಿ ಇವ್ರಿಗೆ ಏನು ಅಂದರೆ ಎರಡು ಸರಿ ವಾರ್ನಿಂಗ್ ಆಗಿದೆ ಹಾಕ್ಬೇಡಿ ಅಂತ.